ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಗನ ಬ ಬೆಡ್ರೂಮ್ನ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವನು ಮನೆಯಲ್ಲಿ ಇರಲಿಲ್ಲ. ಅವನು ಇದ್ದಿದ್ದಿದ್ರೆ ಮನೆ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ. ಅದು ಇದು ತಿಂದ್ಕೊಂಡು ಆ ವೇಸ್ಟ್ ಪೇಪರ್ಗಳೆಲ್ಲ ಡಸ್ಟ್ಬಿನ್ಗೆ ಹಾಕ್ದೆ ಆ ಬೆಡ್ ಅಕ್ಕಪಕ್ಕದಲ್ಲೆಲ್ಲ ವೇಸ್ಟ್ ಪೇಪರ್ಗಳ ಎಲ್ಲ ಇಟ್ಟಿರ್ತಾನೆ. ಅದನ್ನು ಕ್ಲೀನ್ ಮಾಡಿ ಬೈತಾರೆ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಬಿಡಲ್ಲ. ಅವನು ಕ್ಲೀನ್ ಮಾಡ್ಕೊಳ್ಳಲ್ಲ, ನಮಗೂ ಮಾಡ್ಕೊಳಕ್ಕೆ ಬಿಡಲ್ಲ. ಸೊ ಇವತ್ತು ಅವನು ಅವರು ಕಾಲೇಜಲ್ಲಿ ಸೀನಿಯರ್ ಶಶಾಂಕ್ ಅಂತ ಅಂದ್ಬಿಟ್ಟು ಅವ್ರ ಫ್ರೆಂಡ್ದು ಬರ್ತಡೇ ಇತ್ತು. ಹಾಗೆ ಅವನು ಅಮೇರಿಕಾಗೆ ಹೋಗ್ತಾನೆ, ವಿಶ್ ಮಾಡಿಬಿಟ್ಟು ಬರ್ತೀನಿ ಅಂತೇಳಿ ಹೇಳಿ ಓರಿಯನ್ ಮಾಲ್ಗೆ ಹೋಗಿದ್ದ. ಸರಿ ಹೋಗು ಅಂತೇಳಿ ನಾನು ಕಳಿಸಿ ಪ್ಲ್ಯಾನ್ ಮಾಡಿಕೊಂಡೆ, ಇವತ್ತು ಕ್ಲೀನ್ ಮಾಡಿಬಿಡೋಣ ಅವ್ನು ಬರೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು. ಫಸ್ಟ್ಗೆ ಆಮೇಲೆ ಯಜಮಾನ್ರು ಕೂಡ ಅವರು ಕೂಡ ಕೆಲಸದ ಮೇಲೆ ಅವತ್ತು ಇರಲಿಲ್ಲ. ಇನ್ನು ಅವರಿಬ್ಬರು ಇಲ್ಲ ಅಂತಂದರೆ ಮಧ್ಯಾಹ್ನ ಅಡುಗೆ ಮಾಡೋದೆಲ್ಲ ನನಗೇನು ನೆಸೆಸಿಟಿ ಇರಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ತುಂಬ ವರ್ಷ ಅಂದರೆ ಟು ತೌಸಂಡ್ ಟ್ವೆಂಟಿಯಲ್ಲಿ ಈ ಮನೆ ಕನ್ಸ್ಟ್ರಕ್ಷನ್ ಮಾಡಿದ್ದು. ಆವಾಗಿಂದ ಮೂರೊತ್ತು ಅಡುಗೆ ಮಾಡೋದು, ಈ ಮನೆ ಕ್ಲೀನ್ ಮಾಡೋದು, ಮೂರೊತ್ತು ಅಡುಗೆ ಮಾಡೋದು, ಈ ಮನೆ ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವರಿಬ್ಬರು ಇಲ್ವಲ್ಲ, ಫಸ್ಟು ನನಗೆ ನಾನು ಟೈಮ್ ಕೊಟ್ಕೊಳ್ಳೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಊಟ ಮುಗಿಸಿ ಬೆಡ್ರೂಮ್ನ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಟಿಫನ್ನೆಲ್ಲ ಮಾಡಿ, ಸ್ನಾನ ಮಾಡಿ ಟಿಫನ್ ಮಾಡಿ ಅದಾದಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಗಂಟೆಗೆ ಹೋಗಿ ಮಲ್ಕೊಂಡೆ. ಆಮೇಲೆ ಒಂದೂವರೆ ಅಷ್ಟೊತ್ತಿಗೆ ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ಸ್ ಒಂದಿಬ್ಬರು ಬಂದಿದ್ದರು ಮನೆಗೆ. ಅರ್ಧ ಗಂಟೆ ಅಷ್ಟೇ ಮಲಗಿದ್ದು, ಒನ್ ಒಂದು ಗಂಟೆಯಿಂದ ಒಂದೂವರೆ ಅಷ್ಟೇ ಮಲಗಿದ್ದು. ಆಮೇಲೆ ಅವ್ರು ಬಂದಿದ್ದ ತಕ್ಷಣ ನಾನು ಟೀ ಮಾಡು ಅಂತಂದರು. ಟೀ ಮಾಡಿಕೊಟ್ಟು ಆಮೇಲೆ ಅವರು ಕುಡ್ಕೊಂಡು ಸುಮಾರು ಒಂದು ಎರಡು ಗಂಟೆ ಎರಡು ಕಾಲು ಹಂಗಾಗಿತ್ತು. ನಮ್ಮ ಮನೆಯನ್ನೆಲ್ಲ ತೋರಿಸಿದ್ರು ಅವರು. ಆಮೇಲೆ ಟೀ ಮುಗಿಸ್ಕೊಂಡು ಆಮೇಲೆ ಯಜಮಾನ್ರು ಕೂಡ ಅವ್ರ ಜೊತೆಗೇ ಹೋಗ್ಬಿಟ್ರು ಕೆಲಸದ ಮೇಲೆ. ಸರಿ, ಮತ್ತೆ ಇನ್ನೊಂದು ಸಲ ಬಂದು ಮಲ್ಕೊಳ್ಳೋಣ ಅಂತ ನೋಡಿದೆ, ಆದರೆ ನಿದ್ದೆ ಬರಲಿಲ್ಲ. ಸರಿ, ನಮ್ಮ ಮಗ ಬಂದುಬಿಟ್ರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು ಇವಾಗ ಈ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಹೊರ್ಗಡೆಯಿಂದ.
ಇದು ಲಾಫ್ಟ್ ಒಳಗಡೆ ಏನೂ ಪೊರೆ ಕಟ್ಟಿಲ್ಲ, ಆಮೇಲೆ ಏನೂ ಧೂಳಾಗಿಲ್ಲ. ಸುಮ್ಮನೆ ಅಲ್ಲಿ ಇಟ್ಟಿರೋಂಥ ಬ್ಯಾಗುಗಳನ್ನ ಬೀಳಿಸಿದ್ದಾನೆ ಏನಕ್ಕೋ ಇದು ಮಾಡೋಕ್ಕೋಗಿ. ಕೆಲವೊಂದು ಸಲ ಏನಾದ್ರು ಬೇಕಂದಾಗ ನಾವೇ ಎಳೆದು ತಗೋಬೇಕಾದಾಗ ಏನೋ ಎಳೆದಿರ್ತೀವಿ, ಹಾಗಾಗಿ ಆಚೆ ಈಚೆ ಆಗಿತ್ತು. ಅದನ್ನೆಲ್ಲ ಸರಿ ಮಾಡಿಕೊಂಡೆ. ಹಾಗೆ ಅಲ್ಲಿ ಲಾಫ್ಟ್ ಒಳಗಡೆ ಒಂದು ಪೇಪರ್ ಉಂಡೆ ಮಾಡಿ ಬಿಸಾಕಿದ್ದ. ಅದರಲ್ಲಿ ಏನಿದೆ, ಏನು ಬರ್ದಿದ್ದಾನೆ ಅಂಥೇಳಿ ನಾನು ನೋಡಿಬಿಟ್ಟು ಆಮೇಲೆ ಇದು ಎಕ್ಸಾಮ್ ಬರೆದಿರೋ ಖುಷಿಗೆ, ಎಕ್ಸಾಮ್ ಮುಗೀತು ಅಂತೇಳ್ಬಿಟ್ಟು ಖುಷಿಗೆ ಲೆಟರ್ಸ್ ಎಲ್ಲ ಬರೆದ್ಬಿಟ್ಟು ಅದನ್ನು ಉಂಡೆ ಮಾಡಿಬಿಟ್ಟು ಯಾವುದೋ ಕ್ವಶನ್ ಪೇಪರಲ್ಲಿ ಬ ಬರೆದು ಉಂಡೆ ಮಾಡಿ ಬಿಸಾಕಿದ್ದ. ಸರಿ, ಇನ್ನು ಅದೇನು ಬರೆದಿದ್ದಾನೆ ಅಂತೇಳಿ ಚೆಕ್ ಮಾಡಿ ನಾನು ಬಿಸಾಕಿದ್ದು. ಯಾಕೆ ಅಂದರೆ ಮಕ್ಕಳನ್ನ ಸ್ವಲ್ಪ ಒಂದು ಆಲ್ಮೋಸ್ಟು ಒಂದು ಏಯ್ತ್ ಸ್ಟ್ಯಾಂಡರ್ಡಿಂದ ಒಂದು ಪಿ ಯು ಸಿವರೆಗೂ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಯಾಕೆಂದರೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತಾ ಇರುತ್ತೆ ಅವ್ರಿಗೆ. ಹಾಗಾಗಿ ಆದಷ್ಟು ಎಜುಕೇಷನ್ ಕಡೆ ಗಮನ ಕೊಡೋ ಥರ ನಾವು ಇದು ಮಾಡ್ತಾ ಇರ್ಬೇಕು ಪೇರೆಂಟ್ಸ್ ಆದವರು. ಹಾಗಾಗಿ ನಾನು ಪ್ರತಿಯೊಂದು ಪೇಪರಲ್ಲಿ ಈ ಥರ ಏನಾದರೂ ಬರೆದಿರೋದನ್ನ ಅದು ಇದು ಎಲ್ಲ ಪ್ರತಿಯೊಂದು ಅವ್ರದ್ದು ಚಲನವಲನಗಳೆಲ್ಲ ನೋಡಿಕೊಂಡು ಎಲ್ಲಿ ಮಕ್ಕಳು ತಪ್ಪು ಮಾಡ್ತಿದ್ದಾರೆ, ಎಲ್ಲಿ ಎಡವ್ತಿದ್ದಾರೆ ಅಂತೆಲ್ಲ ನೋಡಿಕೊಂಡು ಸೊ ಅವ್ರನ್ನ ಒಳ್ಳೆ ದಾರಿಗೆ ತಗೊಂಡೋಗೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಬಂತು ಅಂದರೆ ಎಲ್ಲೋಗಿದ್ದೆ, ಏನು ಎತ್ತ ಅಂತೆಲ್ಲ ನಾವು ವಿಚಾರಿಸ್ತೀವಿ. ಸೊ ಆಮೇಲೆ ಈಗ ನಾನು ನೋಡ್ತಾ ಇರ್ಬೋದು ಹೆಂಗಿದೆ ಕಿ ಇದು ಬೆಡ್ರೂಮ್ ಅಂತಂದರೆ ಯಾವತ್ತೂ ಈ ಥರ ಇಷ್ಟೊಂದು ಗಲೀಜಾಗಿದ್ದು ನಾನು ಯಾವತ್ತೂ ನೋಡಲೇ ಇಲ್ಲ. ಯಾಕೆ ಅಂದರೆ ಬಾಡಿಗೆ ಮನೇಲಿದ್ದಾಗ ಇಬ್ ಮಗ ಮತ್ತು ಮಗಳು ಇಬ್ಬರು ಒಂದೇ ರೂಮಲ್ಲಿ ಇರ್ತಾಯಿದ್ರು. ಹಾಗಾಗಿ ನಾನು ವಾರಕ್ಕೊಂದ್ಸಲ ಅವರು ಸ್ಕೂಲಿಗೆಲ್ಲ ಹೋದಾಗ ಆಗಿಂದಾಗಲೇ ಎಲ್ಲ ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಇವಾಗ ಸ್ವಂತ ಮನೆ ಆಗಿರೋದ್ರಿಂದ ಒಬ್ಬೊಬ್ರದ್ದು ಒಂದೊಂದು ರೂಮ್ ಆಗಿದೆ. ಆಮೇಲೆ ಅವನು ಸೆಕೆಂಡ್ ಪಿ ಯು ಆಗಿದ್ದರಿಂದ ನಾನು ಸೊ ಈ ಥರ ಯಾವತ್ತೂ ಬಿಡ್ತಾ ಇರಲಿಲ್ಲ. ಅವನು ಪಿ ಯು ಆಗಿ ಸೆಕೆಂಡ್ ಪಿ ಯು ಆಗಿದ್ದರಿಂದ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ, ತುಂಬಾ ಓದೋದಿರುತ್ತೆ, ಸುಮ್ಮನೆ ಡಿಸ್ಟರ್ಬ್ ಯಾಕೆ ಮಾಡೋದು ಅಂತೇಳಿ ರ್ಯಾಂಡಮಾಗೆ ಬರೀ ಬೆಡ್ಶೀಟ್ ಕ್ಲೀನ್ ಅಂದರೆ ಬೆಡ್ಸ್ಪ್ರೆಡ್ ಕ್ಲೀನ್ ಮಾಡೋದು. ಆಮೇಲೆ ಯುಗಾದಿ ಹಬ್ಬದಲ್ಲಿ ಜಸ್ಟು ವಾರ್ಡ್ರೂಪಲ್ಲಿ ಬಟ್ಟೆ ಜೋಡಿಸೋದು, ಅಲ್ಲಿ ಧೂಳೆಲ್ಲ ಒರೆಸ್ಕೊಳ್ಳೋದು, ವಿ ಈ ವಿಂಡೋ ಒರೆಸ್ಕೊಳ್ಳೋದು, ಆ ರಾಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ದೆ. ಇನ್ನು ಬೆಡ್ ಪಕ್ಕ ಅಕ್ಕಪಕ್ಕದಲ್ಲಿ ಅದು ಇದು ತಿಂದ್ಕೊಂಡು ಇಟ್ಕೊತಾ ಇದ್ದ. ನಾನು ನೋಡಿಬಿಟ್ಟು ಹೇಳ್ತಿದ್ದೆ ಕ್ಲೀನ್ ಮಾಡು ಅದನ್ನೆಲ್ಲ, ಅದರಲ್ಲಿ ಇಡಬೇಡ ಅಂತ ಅಂದ್ಬಿಟ್ಟು. ಅಲ್ಲಿಗೂ ಅವನು ಕ್ಲೀನ್ ಮಾಡ್ತಾನೇ ಇದ್ದ. ಆಮೇಲೆ ಆಮೇಲೆ ಎಕ್ಸಾಮ್ ಇನ್ನೇನು ಹತ್ರ ಬಂದಂಗೆಲ್ಲ ತಾ ಚೆನ್ನಾಗೆ ತಿನ್ನೋದು, ಅದ್ರಲ್ಲಿ ಹಾಕೋದು, ತಿನ್ನೋದು, ಅಕ್ಕಪಕ್ಕದಲ್ಲೆಲ್ಲ ಕಸ ಮಾಡ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದ. ಸೊ ನಾನು ಕೂಡ ಸುಮ್ಮನೆ ಆಗಿದ್ದೆ, ಎಕ್ಸಾಮ್ ಆದಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು. ಆಮೇಲೆ ಎಕ್ಸಾಮ್ ಎಲ್ಲ ಮುಗೀತು, ಮತ್ತು ಯುಗಾದಿ ಹಬ್ಬ ಅದು ಇದು ಅಂತ ಊರಿಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ಆಮೇಲೆ ಮತ್ತೆ ನಾನು ಹೇಳ್ತಾ ಇದ್ದೆ ಅವನಿಗೆ, ಈಗ ಆರಾಮಾಗಿ ಇವಾಗ ಎಕ್ಸಾಮೆಲ್ಲ ಮುಗ್ದಿದೆ, ಕ್ಲೀನ್ ಮಾಡೋಣ ಹೊರಗಡೆ ಹೋಗು ಅಂತಂದರೆ ಇಷ್ಟು ದಿನ ಓದಿ ಓದಿ ಬೇಜಾರು ಮಾಡ್ಕೊಂಡಿರ್ತಾರೆ, ಇವಾಗಾದರೂ ಆರಾಮಾಗಿ ರೂಮಲ್ಲಿ ಎಂಜಾಯ್ ಮಾ ಅಂದರೆ ಅವನು ಕೂಡ ಒಳ್ಳೆ ಟೈಮ್ನ ಇದು ಮಾಡೋಣ ಅಂತ ಅಂದ್ಕೊಂಡಿರ್ತಾನೆ. ಬೇಡ ಬಿಡು, ಕಾಲೇಜ್ ಶುರುವಾದಮೇಲೆ ಮತ್ತೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಈಗ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಕ್ಲೀನ್ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಅವನು ಇರಲಿಲ್ಲ. ಅದಕ್ಕೆ ಎಲ್ಲನೂ ಬೆಡ್ ಕೆಳಗಡೆ ಒಂದು ಡ್ರಾ ಇದೆ, ಅದನ್ನು ಮತ್ತು ಬೆಡ್ ಹತ್ರ ಅಕ್ಕಪಕ್ಕದಲ್ಲಿ ಡ್ರಾಗಳು ಅವನ್ನೆಲ್ಲ ತೆಗೆದು ಕಸನ ಅದರಲ್ಲಿ ಏನೇನೋ ಹಾಲು ಪೌಡರ್ಗಳು ಏನೇನು ಬೇಕೋ ಅದನ್ನೆಲ್ಲ ಇಟ್ಬಿಟ್ಟಿದ್ದ. ಅದಕ್ಕೆಲ್ಲ ಸ್ವಲ್ಪ ಹುಳ ಬಿದ್ದುಬಿಟ್ಟಿತ್ತು. ಮತ್ತು ಬಿಸ್ಕೆಟ್ಗಳು ಅಷ್ಟೇ, ಎಷ್ಟೊಂದು ಬಿಸ್ಕೆಟ್, ಸುಮಾರು ಒಂದು ನಾಲ್ಕೈದು ಬಾಕ್ಸುಗಳು ಬಿಸ್ಕೆಟ್ಗಳ ವೇಸ್ಟ್ ಮಾಡಿದ್ದಾರೆ. ಇವಾಗ ಬಿಸ್ಕೆಟ್ಟು ತಿಂತಾನೇ ಇಲ್ಲ ಅವರು, ಏನು ಬರೀ ಫ್ರೂಟ್ಸು ಮತ್ತು ಏನಾದರೂ ಆಲೂ ಚಿಪ್ಸು ಈ ಥರ ತಿಂತಾರೆ. ಬಿಸ್ಕೆಟ್ಗಳು ಇಬ್ಬರೂ ತಿಂತಾಯಿಲ್ಲ, ತಂದಿರೋನೆಲ್ಲ ಡಸ್ಟ್ಬಿನ್ಗೆ ಹಾಕಿದರು. ಸೊ ಹಾಗಾಗಿ ಇನ್ಮೇಲೆ ಬಿಸ್ಕೆಟ್ ತರೋದೇ ಬೇಡ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಕಬೋರ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಗೋಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅವನು ಬುಕ್ಸೆಲ್ಲ ನಾವು ಸೆಕೆಂಡ್ ಪಿ ಯು ಇದ್ದಾಗ ನಾನು ಲೆಫ್ಟ್ ಸೈಡ್ ಕಬೋರ್ಡ್ ಇದೆಯಲ್ಲ ಅಲ್ಲಿ ಇಟ್ಟಿದ್ವಿ. ಆ ಬುಕ್ಸುಗಳೇನಾದ್ರು ತೊಗೊಳ್ಳುವಾಗ ಆ ಗೋಡೆಗಳೆಲ್ಲ ಟಚ್ ಮಾಡೋದು, ಆ ಫಿಂಗರ್ ಪ್ರಿಂಟ್ಸ್ ಎಲ್ಲ ಹಾಗೆ ಬಿದ್ದಿತ್ತು. ಹಾಗಾಗಿ ಒಂದು ಸ್ವಲ್ಪ ಶಾಂಪೂನ ಹಾಕ್ಬಿಟ್ಟು ನೀರು ಹತ್ಕೊಂಡು ಎಲ್ಲ ಗೋಡೆ ಫುಲ್ಲು ಇದು ಮಾಡಿಬಿಟ್ಟು ಆಮೇಲೆ ಬಟ್ಟೆನ ಜಾಲಿಸ್ಕೊಂಡು ಎರಡು ಸಲ ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ಶಾಂಪು ಹಾಕಿದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಬ್ಯಾಡ್ ಸ್ಮೆಲ್ ಬರ್ತಿರುತ್ತಲ್ಲ ಬೆಡ್ರೂಮು, ಶಾಂಪು ಹಾಕೋದ್ರಿಂದ ರೂಮೆಲ್ಲ ಘಮ ಘಮ ಅಂತ ಅನ್ಸ್ ಅಂತ ಇರುತ್ತೆ. ಆಮೇಲೆ ಬೇರೆ ಇನ್ನೇನು ಹಾಕೋಕ್ಕಾಗಲ್ಲ ಇದು ಗೋಡೆಗೆ. ಸೊ ಹಾಗಾಗಿ ಶಾಂಪು ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಗೋಡೆ ಬಂದು ವಾಷಬಲ್ ಪೇಂಟು, ಹಾಗಾಗಿ ಎಷ್ಟು ಸಲ ಬೇಕಾದ್ರೂ ತೊಳೆದ್ರೂ ಏನೂ ಆಗೋಲ್ಲ. ಸೊ ಅದೇ ಆದಷ್ಟು ಮನೆಗಳಿಗೆ ಪೇಂಟ್ನ ಇದು ವಾಷಬಲ್ ಪೇಂಟ್ ಮಾಡಿಸ್ಕೊಂಡ್ರೆ ಏನೇ ಪೆನ್ಸಿಲಲ್ಲಿ ಬರೆದ್ರೂ ಕೂಡ ನಾವು ಅದನ್ನು ರಿಮೂವ್ ಮಾಡಿಬಿಟ್ಟು ಬಟ್ಟೆ ತೊಗೊಂಡು ಒರೆಸ್ಕೊಂಬಂದುಬಿಟ್ರೆ ಮತ್ತೆ ಏನೋ ಪೇಂಟ್ ಮಾಡಿದ್ದಾರೆ ಅನ್ನೋ ಥರ ಹೊಸ್ದಾಗಿ ಕಾಣಿಸುತ್ತೆ. ಸೊ ನಾನು ಇದು ಅಪಾರ್ಟ್ಮೆಂಟಲ್ಲಿ ಇದ್ದಾಗಲೂ ಅಷ್ಟೇ ವಾಷಬಲ್ ಪೇಂಟ್ ಮಾಡಿಸಿದ್ವಿ. ಸೊ ನಮಗೆ ಮಕ್ಕಳು ಚಿಕ್ಕವರಿದ್ದಾಗ ಪದೇ ಪದೇ ಪೇಂಟ್ ಮಾಡ್ಸೋಕ್ಕಾಗಲ್ವಲ್ಲ, ಹಾಗಾಗಿ ವಾಷಬಲ್ ಪೇಂಟ್ನ ಮಾಡಿಸ್ಕೊಂಡ್ರೆ ಮಕ್ಕಳು ಎಲ್ಲೆಲ್ಲಿ ಟಚ್ ಮಾಡಿರ್ತಾರೋ ಅದನ್ನೆಲ್ಲ ಒಂದು ಸ್ವಲ್ಪ ಶಾಂಪೂನೋ ಅಥವಾ ಏನಾದರೂ ಜೆಲ್ಲೋ ಏನಾದ್ರು ಹಾಕ್ಕೊಂಡು ಸ್ವಲ್ಪ ಹಸಿ ಬಟ್ಟೆ ಮಾಡಿಕೊಂಡು ಅದನ್ನು ಒತ್ತಿ ಒರೆಸ್ಕೊಂಡ್ರೆ ನೀಟಾಗಿಬಿಡುತ್ತೆ. ಸೊ ಅದೇ ಅಪಾರ್ಟ್ಮೆಂಟಲ್ಲಿ ಕೂಡ ನಾನು ಅದೇ ರೀತಿ ಮಾಡ್ಕೊಂಡಿದ್ದು. ಮಕ್ಕಳಿನ್ನ ಆವಾಗ ಒಂದು ಸೆಕೆಂಡ್ ತರ್ಡ್ ಸ್ಟ್ಯಾಂಡರ್ಡೇನೋ ಇದ್ದ ಮಗ, ಮಗಳು ಬಂದು ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿದ್ದರು. ಆವಾಗ ಆ ಟೈಮಲ್ಲಿ ಅಂತ ಆ ಥರ ಪೇಂಟ್ ಮಾಡಿಸ್ಕೊಂಡ್ರೇ ಒಳ್ಳೆಯದು, ಯಾಕೆಂದರೆ ಮಕ್ಕಳು ಟಚ್ ಮಾಡ್ಕೊಂಡೇ ಓಡಾಡ್ತಿರ್ತಾರೆ ಗೋಡೆನ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ವಾಷಬಲ್ ಪೇಂಟ್ ಮಾಡಿಸಿದ್ವಿ. ನೆಕ್ಸ್ಟ್ ಇವಾಗ ಈ ಕಡೆ ಕುಷನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗಂತೂ ಹೆಂಗೆ ಕೋಪ ಬಂದಿತ್ತು ಅಂತಂದರೆ ಹೊಡಿಬೇಕು ಅನಿಸುತ್ತೆ, ಅಳು ಬರುತ್ತೆ, ಹೆಂಗಪ್ಪ ಇದೆಲ್ಲ ಕ್ಲೀನ್ ಮಾಡೋದು, ಇಷ್ಟೊಂದು ಗಲೀಜಾಗ್ಬಿಟ್ಟಿದೆಲ್ಲ ರೂಮೆಲ್ಲ ಅಂತ ಅಂದ್ಬಿಟ್ಟು ಸಖತ್ತು ಬೇಜಾರಾಗ್ಬಿಟ್ಟಿತ್ತು. ಹಾಗೆ ಗೋಡೆ ಎಲ್ಲ ಉಜ್ಜಿ ಉಜ್ಜಿ ಒರೆಸ್ಕೊಂಡು ನೆಕ್ಸ್ಟ್ ಡೇ ನನಗೆ ಫುಲ್ಲು ಒಳಗಡೆನೇ ಜ್ವರ ಇತ್ತು ಅಂತ ಅನಿಸುತ್ತೆ. ಬಾಡಿ ಎಲ್ಲ ಫೇ ಪೇಯ್ನ್ ಇತ್ತು, ಹಾಗೆ ಜ್ವರ ಬಂದಂಗೆ ಅನಿಸ್ತು, ಬಾಯೆಲ್ಲ ಒಂಥರ ಅನ್ನಿಸ್ತಾ ಇತ್ತು. ಸೊ ಆವತ್ತಿನ ದಿನ ಒಂದಿನ ಫುಲ್ ರೆಸ್ಟ್ ಮಾಡಿಬಿಟ್ಟೆ ನಾನು. ಸ್ನಾನ ಎಲ್ಲ ಮುಗಿಸ್ಕೊಂಡು ಏನೂ ಕೆಲಸ ಮಾಡೋಕ್ಕೋಗಲಿಲ್ಲ, ಬರೀ ಟಿಫನ್ನು ಮತ್ತು ಅಡುಗೆಗಳು ಮಾಡ್ಕೊಂಡು ಸುಮ್ಮನೆ ಹೋಗ್ಬಿಟ್ಟೆ. ಒಂದು ಆ ರೂಮ್ನ ಕ್ಲೀನ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅವತ್ತು. ಆಮೇಲೆ ನನಗೆ ನೆನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಎಡಿಟಿಂಗ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಈ ಕೆಲಸಗಳು ಸುಸ್ತು. ಹಾಗಾಗಿ ಆ್ಯಕ್ಚುಲಿ ನೆನ್ನೆ ಟ್ರೈ ಮಾಡಿದೆ ನಾನು ಮಾ ಅಪ್ಲೋಡ್ ಮಾಡೋಣ ಅಂತ. ಆಲ್ರೆಡಿ ಮೂರುವರೆ ನಾಲ್ಕು ಗಂಟೆ ಆಗಿತ್ತು, ಬೇಡ ಬೇಡ ಅಂತ ಸುಮ್ಮನಾದೆ. ಸೊ ಇವತ್ತು ಹಾಕಿದ್ರೆ ಆಯಿತು ಅಂತೇಳಿ ಸುಮ್ಮನಾದೆ. ಸೊ ಇವಾಗ ಗೋಡೆ ಎಲ್ಲ ಆಯಿತು. ಗೋಡೆ ಎಲ್ಲ ಒರೆಸಿದ್ದಾದಮೇಲೆ ಸೊ ಇವಾಗ ಫ್ಯಾನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗಲೇ ನಾನು ಫ್ಯಾನ್ನ ಕಬೋರ್ಡ್ ಕ್ಲೀನ್ ಮಾಡಿದ ತಕ್ಷಣ ಫ್ಯಾನ್ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಗೋಡೆ ವಾಶ್ ಮಾಡೋದಕ್ಕೆ ಎಲ್ಲ ನೀರು ಗಲೀಜಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಗೋಡೆ ಒರೆಸ್ಕೊಂಡು ಆಮೇಲೆ ಈಗ ಫ್ಯಾನ್ನ ಗಲೀಜು ಗಲೀಜು ತೆಗಿತಾ ಇದ್ದೀನಿ. ಈ ಫ್ಯಾನ್ ಮೇಲೆ ನಾನು ಯುಗಾದಿ ಹಬ್ಬದಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದು. ಬೇಸಿಗೆ ಇತ್ತಲ್ವಾ, ತುಂಬ ಧೂಳು ಬರುತ್ತೆ ಎಷ್ಟು ಒರೆಸಿದ್ರು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು. ಯಾವಾಗಲೂ ಲ್ಯಾಡರ್ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಕೆಲಸಗಳು ಮಾಡಿಕೊಂಡ್ರೆ ನನಗೆ ಸಖತ್ತು ಟಯರ್ಡ್ ಆಗುತ್ತೆ. ಅದಕ್ಕೋಸ್ಕರ ಈಗ ಇದಕ್ಕೆ ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಬಿಡು, ಎಷ್ಟು ಬೇ ಈ ವರ್ಷ ಅಂತೂ ಎಷ್ಟು ಬೇಸಿಗೆ ಇದೆ, ಎಷ್ಟು ಒರೆಸಿದ್ರು ಧೂಳು ಬಂದೇ ಬರುತ್ತೆ ಅಂತೇಳಿ ಸುಮ್ಮನಾಗಿದೆ. ಮೊದಲಿಗೆ ಇವಾಗ ನಾನು ಒಂದು ಒಣ ಬಟ್ಟೆ ತೊಗೊಂಡು ಫಸ್ಟು ಧೂಳನ್ನೆಲ್ಲ ಬೀಳಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಗಲೀಜಾಗಿತ್ತು ಈ ವರ್ಷ ಅಂತೂ. ಸೊ ಆಮೇಲೆ ಒಂದು ಸ್ವಲ್ಪ ಶಾಂಪೂ ಹಾಕ್ಬಿಟ್ಟು ಆ ಫ್ಯಾನ್ನ ಒದ್ದೆ ಬಟ್ಟೆ ಮಾಡಿಕೊಂಡು ಅದನ್ನು ಒರೆಸಿ ಆಮೇಲೆ ಒಂದೆರಡು ಸಲ ಬಟ್ಟೆನ ಜಾಲಿಸ್ಕೊಂಡು ಇವಾಗ ಒರೆಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಡ್ರೆಸ್ಸಿಂಗ್ ಮಿರರ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಡ್ರೆಸ್ಸಿಂಗ್ ಮಿರರಲ್ಲಿ ಒಂದು ಕಡೆ ಹೋಲಾಗಿತ್ತಲ್ಲ, ಅಲ್ಲಿಗೆ ಏನಾದ್ರು ಲೈಟ್ ಗೀಟ್ ಹಾಕೋದಕ್ಕೆ ಕಟ್ ಮಾಡಿದ್ರೇನೋ. ಸೊ ಆಮೇಲೆ ಯಾ ಏನಕ್ಕೋ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ, ಅದೊಂದು ಹೋಲ್ ಹಾಗೇ ಇದೆ, ಅದಕ್ಕೇನಾದರೂ ಮಾಡಿಸ್ಬೇಕು ಅಂತ ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ. ಅದು ಹೋಲ್ ಹಾಗೆ ಕಾಣಿಸ್ತಾ ಇತ್ತಲ್ಲ, ಅದಕ್ಕೋಸ್ಕರ ಅದೇನು ಮಾಡುತ್ತೆ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ಅವರು. ಸರಿ, ಇನ್ನು ಇವಾಗ ನೆಕ್ಸ್ಟು ಗ್ಲಾಸ್ನೆಲ್ಲ ಕೊಲಿನ ಹಾಕ್ಬಿಟ್ಟು ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ಮೇಲೆ ನಾನು ಈ ತಪ್ಪನ್ನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅವ್ನು ಕಾಲೇಜ್ಗೆ ಹೋದ ತಕ್ಷಣವೇ ಅಲ್ಲಿಂದ ಅಲ್ಲೇ ಕಸ ಗುಡಿಸ್ಕೊತೀವಲ್ಲ, ಆವಾಗಲಿಂದ ಆವಾಗಲೇ ನಾನು ಕಬೋರ್ಡಿಂದ ಈಚೆ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಒಂದು ಫಿಫ್ಟೀನ್ ಡೇಸ್ಗೊಂದು ಸಲ, ಒಂದು ತಿಂಗ್ಳಿಗೊಂದು ಸಲ ಅವನ ಕೈಯಿಂದನೇ ಕ್ಲೀನ್ ಮಾಡಿಸೋದು ಅಥವಾ ನಾನು ಮಾಡ್ಕೊಳ್ಳೋದು ನೋಡಬೇಕು ಹೇಗಾಗುತ್ತೆ ಅಂತ. ಸೊ ನನಗೆ ಮಕ್ಳ ಹತ್ರ ಕೆಲಸ ಮಾಡ್ಸೋಕ್ಕೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ಇವಾಗ ನಾವೇ ನಾವೇ ನೋಡ್ಬೋದು ಎಷ್ಟು ಜಂಜಾಟ ಅಂತ ಅಂದ್ಬಿಟ್ಟು, ನಾವು ಮಾಡಲೇಬೇಕು, ವಿಧಿ ಇಲ್ಲ. ಸೊ ಹಾಗಾಗಿ ಅವರೊಂದು ಇನ್ನೊಂದು ಎರಡು ಮೂರು ವರ್ಷ ಅವರು ಆರಾಮಾಗಿರಲಿ, ಆಮೇಲೆ ಮುಂದೆ ಇದ್ದಿದ್ದೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ನನ್ನ ಮಕ್ಕಳಿಗೆ ಕೆಲಸ ಕೊಡೋಕ್ಕೆ ಹೋಗಲ್ಲ. ಆರಾಮಾಗಿರಲಿ ಅಂತ ನಾನು ಯಾವಾಗಲೂ ಅವ್ರಿಗೆ ಬಯಸ್ತೀನಿ. ಆ ಒಂದು ಬೆಡ್ರೂಮೆಲ್ಲ ಅಷ್ಟು ಗಲೀಜಾಗಿರೋದನ್ನ ಕ್ಲೀನ್ ಮಾಡಿ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಆಗಿಬಿಟ್ಟು ಜ್ವರ ಬಂದುಬಿಟ್ಟಿತ್ತು. ಟಿಫನ್ನ ತಿಂದ್ಕೊಂಡು ನಾನು ಮಲ್ಕೊಂಡ್ರೆ ಕೆಲಸ ಇತ್ತು, ಅದಕ್ಕೋಸ್ಕರ ಮಲ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಬೇಜಾರಾಗಿತ್ತಲ್ಲ, ಸುಮ್ಮನೆ ಗಾರ್ಡನಲ್ಲಿ ಬಂದುಬಿಟ್ಟು ಈ ಹೂಗಳೆಲ್ಲ ನೋಡ್ತಾಯಿದ್ದೆ. ಒಂಥರ ಮನಸ್ಸಿಗೆ ಮೈಂಡ್ ಫ್ರೆಶ್ ಅನಿಸುತ್ತೆ ಏನಾದರೂ ಬೇಜಾರಲ್ಲಿದ್ದಾಗ. ಸೊ ಕೆಲಸ ಮಾಡಿ ಮಾಡಿ ಸಾಕಾದಾಗ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ, ಇನ್ನೊಂದಷ್ಟು ಎನರ್ಜಿ ಬಂದಂಗೆ ಆಗುತ್ತೆ ಈ ಗಿಡಗಳನ್ನ ನೋಡ್ತಾಯಿದ್ರೆ. ಅದಕ್ಕೋಸ್ಕರ ಸೊ ಹಾಗೆ ನೋಡ್ಕೊಂಡು ಬಂದು ಆಮೇಲೆ ಬಟ್ಟೆ ವಾಶ್ಗೆ ಹಾಕಿ ಒಣಗಿರೋ ಬಟ್ಟೆನ ತಂದು ಇವಾಗ ಮಡಚ್ತಾ ಇದ್ದೀನಿ. ಆಮೇಲೆ ಆ ರೂಮ್ದು ವೀಡಿಯೋನ ಒಂಚೂರು ನಮ್ಮ ಯಜಮಾನ್ರಿಗೆ ಕಳಿಸಿದ್ದೆ. ಆವಾಗ ನಾನು ಮೆಸೇಜ್ ಹಾಕಿದ್ದೆ, ನಿಮ್ಮ ಮಗನ ಬೆಡ್ರೂಮಲ್ಲಿ ಒಂದು ಅಕ್ಕಿ ಚೀಲ ತುಂಬೋಗಿದೆ ಕಸ, ಸೊ ಬಿ ಬಿ ಎಮ್ ಪಿದವ್ರಿಗೆ ಫೋನ್ ಮಾಡಿ ಕಸ ವಿಲೇವಾರಿ ಮಾಡೋದಕ್ಕೆ ಅಂತೇಳಿ ಅವ್ರಿಗೆ ಮೆಸೇಜ್ ಹಾಕಿದ್ದೆ. ಅವರು ನನ್ನ ಮಕ್ಳ ಜೊತೆಗೆ ನನ್ನನ್ನು ಸೇರಿಸ್ಕೊಂಡು ಬೈದ್ಬಿಡ್ತಾರೆ ಈ ಥರ ಗಲೀಜು ಮಾಡ್ಕೊಬಿಟ್ರೆ. ಸೊ ಮಕ್ಳಿಗೆ ಒಂದು ಶಿಸ್ತು ಕಲಿಸಿಲ್ಲ ಏನಿಲ್ಲ ನೀನು, ಅವನಿಗೆ ಕ್ಯಾಕರ್ಚಿ ಮುಖಕ್ಕೆ ಹೋಗಿ ಫಸ್ಟು ಅಂತ ಅಂದ್ಬಿಟ್ಟು ಅವರು ಮೆಸೇಜ್ ಹಾಕಿದರು. ಸೊ ಆಮೇಲೆ ಅವ್ರು ಏನೇ ತಪ್ಪು ಮಾಡಿದ್ರೂ ನನ್ನನ್ನು ಸೇರಿಸ್ಕೊಂಡೇ ಬೈಯೋದವರು.
ಮಕ್ಕಳಿಗೆ ನೀನು ಶಿಸ್ತು ಕಲಿಸಿಲ್ಲ, ಅದು ಕಲಿಸಿಲ್ಲ, ಇದು ಕಲಿಸಿಲ್ಲ ಅಂತೇಳಿ ನನ್ನ ಆ ಮಕ್ಕಳ ಜೊತೆಗೆ ಸೇರಿಸ್ಕೊಂಡು ಬೈತಾ ಇರ್ತಾರೆ. ಸರಿ, ಅವನಿನ್ನು ಒಂದು ಏಳು ಗಂಟೆ ಹಂಗೆ ಬಂದ. ಏನು ಇದು ಇದಿಷ್ಟೆಲ್ಲ ಗಲೀಜು ಮಾಡಿದೆ, ನೀನೇನು ಮನುಷ್ಯನಾ ಅಂತ ಅಂತ ಅಂದೆ. ಹಂಗೆ ಅಂದಿದ ತಕ್ಷಣ ಆ ಅಂತ ಅಂದ್ಬಿಟ್ಟು ಬಾತ್ರೂಮ್ಗೆ ಹೋದ. ಇನ್ನೊಂದು ದಿನ ಈ ಥರ ಮಾಡು, ನಿನಗೆ ಕ್ಲೀನ್ ಮಾಡೋದಕ್ಕೆ ಇಡ್ತೀನಿ ಅಂತ ಹೇಳಿದೆ. ಸರಿ, ಹಂಗೆ ಅಂದ ತಕ್ಷಣ ಬಾತ್ರೂಮ್ಗೆ ಹೋದ ಫ್ರೆಶ್ ಅಪ್ ಆಗೋದಕ್ಕೆ. ಸೊ ಈ ಥರ ಮಾಡಿದ್ದ ಫ್ರೆಂಡ್ಸು ಸೆಕೆಂಡ್ ಪಿ ಯು ಸಿಯಲ್ಲಿ. ನಾವು ಹೋಗಲಿ ಬಿಡು ಹೋಗಲಿ ಬಿಡು ಅಂತ ಸುಮ್ಮನೆ ಆಗ್ತಾಯಿದ್ರೆ ಫುಲ್ಲು ಗಲೀಜಾಗೋಗ್ಬಿಟ್ಟಿತ್ತು ಬೆಡ್ರೂಮೆಲ್ಲ. ಇನ್ಮೇಲೆ ಈ ತಪ್ಪು ನಾನಂತೂ ಮಾಡ್ಕೊಳ್ಳಲ್ಲಪ್ಪ ನಿಜವಾಗ್ಲೂ. ಎಷ್ಟು ಕಷ್ಟ ಆಯಿತು ಅಂತಂದರೆ ಕೈಯೆಲ್ಲ ಸಖತ್ತು ಪೇಯ್ನ್ ಬಂದುಬಿಟ್ಟಿತ್ತು ಆ ಗೋಡೆಗಳೆಲ್ಲ ಒರೆಸಿ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ಹಾಗೆ ಒಂಚೂರು ಲೈಟಾಗಿ ಘಾಟ್ ಅಂತ ಅನ್ನಿಸ್ತಾ ಇತ್ತು. ಈ ಡಸ್ಟ್ ಅಲರ್ಜಿಯವ್ರು ಏನಾದ್ರು ಇತ್ತು ಅಂತಂದಿದ್ರೆ ಅದೆಷ್ಟು ಅಕ್ಷಿ ಅಕ್ಷಿ ಅನ್ನೋರೋ ಗೊತ್ತಿಲ್ಲ. ಪುಣ್ಯಕ್ಕೆ ನನಗೆ ಆ ಥರ ಡಸ್ಟ್ ಅಲರ್ಜಿ ಎಲ್ಲ ಏನಿಲ್ಲ, ಆರಾಮಾಗಿ ಕ್ಲೀನ್ ಮಾಡ್ಕೊತೀನಿ. ಸೊ ಆಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಒಂದಷ್ಟು ಬಟ್ಟೆಗಳ ಎಲ್ಲ ಒಣಗಾಕಿ ವಾಶ್ಗೆ ಹಾಕಿ ಮತ್ತೆ ಅವನ ಬಟ್ಟೆ ತಂದು ಮಡಚಿಟ್ಟು ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಬಿಸಿಲು ಚೆನ್ನಾಗಿತ್ತು, ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ಹಾಗೆ ಇಟ್ಟಿದ್ದೆ. ಸುಮಾರು ದಿನದಿಂದ ಒಂದು ಟೆನ್ ಡೇಸಿಂದ ಮಳೆ ಇಟ್ಕೊಂಡೇ ಇತ್ತಲ್ವ, ಸಂಜೆ ಬರೀ ಸಂಜೆ ಮಳೆ ಬರ್ತಿತ್ತು, ಸ್ಮೆಲ್ ಬರ್ತಿದೆ ಅಂತ ಅಂದ್ಬಿಟ್ಟು ಬಿಸಿಲು ಕಾದ್ಮೇಲೆ ಬೇಕಾದ್ರೆ ವಾಶ್ ಮಾಡಿಕೊಂಡ್ರೆ ಆಯ್ತಂತ ಎಲ್ಲ ಬ್ಯಾಸ್ಕೆಟ್ಗಳೆಲ್ಲ ಹಾಕಿ ಇಟ್ಟಿದ್ದೆ ಬಟ್ಟೆನ. ಇವತ್ತು ಬಿಸಿಲು ಚೆನ್ನಾಗಿತ್ತಲ್ಲ, ಅದಕ್ಕೆ ಬೆಳಗ್ಗೆ ಬೆಡ್ಶೀಟ್ ಹಾಕಿದ್ದೆ. ಅದಾದಮೇಲೆ ಇವಾಗ ಹಾಕೊಳ್ಳೋಂಥ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕ್ತಾಯಿದ್ದೀನಿ. ನೆಕ್ಸ್ಟು ಬಟ್ಟೆ ಎಲ್ಲ ಒಣ ಫಸ್ಟು ಮನೇಲೆಲ್ಲ ಕಸ ಗುಡಿಸಿ ಅದಾದಮೇಲೆ ಇದು ಆ್ಯಕ್ಚುಲಿ ಸಂಡೇ, ಎಲ್ಲ ಬಟ್ಟೆಗಳು ಒಣಗಾಕಿದ್ದಾದಮೇಲೆ ನಾನು ಹೋಗಿ ಮತ್ತೆ ಬೆಳಗ್ಗೆ ಟಿಫನ್ಗೆ ಚಪಾತಿ ಮತ್ತು ರಾತ್ರಿದು ಮಸಪ್ಪು ಸಾಂಬಾರಿತ್ತು, ಅದಕ್ಕೆ ಚಪಾತಿ ಮಾಡಿ ಟಿಫನ್ನ ತಿಂದು ಟ್ಯಾಬ್ಲೆಟ್ ತೊಗೊಂಡು ಈ ಕೆಲಸಗಳನ್ನ ಮಾಡ್ತಾಯಿದ್ದೆ. ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಇನ್ನು ಶ್ರಾವಣ ಒಂದು ತಿಂಗಳು ನಾನ್ ವೆಜ್ ತಿನ್ನಲ್ಲಲ್ಲ, ಸೊ ಹಾಗಾಗಿ ಟೊಮೆಟೊ ಬಿರಿಯಾನಿ ಮಾಡಿದೆ. ಇನ್ನು ಈ ಥರನೇ ವೆಜ್ ಬಿರಿಯಾನಿ ಅದು ಇದು ಬರೀ ವೆಜ್ಜಲ್ಲೇ ಕಾಲ ಕಳಿಬೇಕಲ್ಲ, ಹಾಗಾಗಿ ವೆಜ್ ಬಿರಿಯಾನಿ ಟೊಮೆಟೊ, ಇವಾಗ ಸ್ವಲ್ಪ ಟೊಮೆಟೊ ರೇಟ್ ಕೂಡ ಕಮ್ಮಿ ಆಗಿತ್ತಲ್ಲ, ಟೊಮೆಟೊ ರೆಸಿಪೀಸ್ ಎಲ್ಲ ಇಷ್ಟ ಆಗುತ್ತೆ ಮಕ್ಕಳಿಗೆ ಮತ್ತು ನಮಗೆ. ಹಾಗಾಗಿ ಟೊಮೆಟೊ ಬಾತ್ ಮಾಡೋಣ ಅಂಥೇಳಿ ಇವಾಗ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಬಟ್ಟೆ ಎಲ್ಲ ಒಣಗಾಕಿ ಬಂದು. ಸೊ ಇವಾಗ ಫಸ್ಟ್ಗೆ ನಾನು ಎಣ್ಣೆ ಹಾಕಿದ್ದೀನಿ, ಆಮೇಲೆ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ, ತುಪ್ಪ, ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಸ್ಟೈಲಲ್ಲಿ ಮಾಡೋಣ ಅಂತ ಹೋದೆ, ಆದರೆ ಶುಂಠಿ ಬೆಳ್ಳುಳ್ಳಿ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಮತ್ತು ಏಲಕ್ಕಿನ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಆದರೆ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸುಲ್ಕೊಳ್ಳೋದು ಲೇಟ್ ಆಗಿಬಿಡುತ್ತೆ, ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ ಬಿಡು ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಅಚ್ಕಾರದ ಪುಡಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ನಾನು ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೆ ಇದು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕಾಯಿ, ಒಂಚೂರು ಈರುಳ್ಳಿ ಕಾಯಿ ಎಲ್ಲ ಹಾಕಿ ಕ್ರಷ್ ಮಾಡಿಕೊಂಡು ಅದಾದಮೇಲೆ ರುಬ್ಬಿರೋಂಥದ್ದನ್ನ ಕೂಡ ಹಾಕಿ ಸೊ ನೀರು ಹಾಕಿ ಎರಡು ವಿಸಿಲ್ ಹಾಕಿದೆ. ಇವಾಗ ಟೊಮೆಟೊ ಬಾತ್ ರೆಡಿ ಆಯಿತು. ಮೊಸರು ರಾಯ್ತ ರಾಯ್ತ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮೊನ್ನೆ ಬೆಳ್ಳಿದು ಹೂ ಬುಟ್ಟಿ ತೊಗೊಂಡಿದ್ರು ಕೂಡ, ಸೊ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ನಾನು ಮೀಶೋದಲ್ಲಿ ಇದನ್ನು ತರಿಸಿದ್ದೀನಿ. ಸೊ ಹೇಗಿದೆ ಅಂತ ನೋಡಿ. ಸೊ ಇದು ರೇಟ್ ಬಂದು ಟೂ ಫಾರ್ಟಿ ನೈನ್ ರುಪೀಸೇನೋ. ಸೊ ದಿನ ಹೂವು ಕಿತ್ಕೊಂಬರೋದಕ್ಕೆ ಬೇಕಲ್ವಾ ಅಂಥೇಳಿ ತರಿಸಿದ್ದೀನಿ. ಓಕೆ ಓಕೆ ಅನ್ನಂಗಿದೆ ಕ್ವಾಲಿಟಿ, ತೀರಾ ಅಷ್ಟು ಚೆನ್ನಾಗಿಲ್ಲ ಅನ್ನಂಗಿಲ್ಲ, ಚೆನ್ನಾಗಿದೆ ಅಂತಲೂ ಅನ್ನಂಗಿಲ್ಲ, ಓಕೆ ಓಕೆ ಅನ್ನಂಗಿದೆ. ಆ್ಯಕ್ಚುಲಿ ಇದು ಸಂಡೇ ಒಂದು ಬೆಳಗ್ಗೆ ಬಂದಿತ್ತು. ಸೊ ಸಂಡೇ ನೀವು ಅಮಾವಾಸ್ಯೆ ಇದು ಭೀಮ್ನ ಅಮಾವಾಸ್ಯೆ ಮಾಡಿಲ್ವಾ ಪದ್ಮ ಅಂತ ಕೇಳ್ಬೋದು, ನಿಮ್ಮ ಯಜಮಾನ್ರೆ ಪಾದಪೂಜೆ ಮಾಡಿಲ್ವಾ ಅಂತ ಕೇಳ್ಬೋದು. ನಾನು ಪೂಜೆ ಮಾಡೋಂಗಿರಲಿಲ್ಲ, ಹಾಗಾಗಿ ಪಾದಪೂಜೆ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಇದು ನಮ್ಮ ಸೈಡೆಲ್ಲ ಭೀಮ್ನ ಅಮಾವಾಸ್ಯೆಯಲ್ಲಿ ಪಾದ ಗಂಡನ ಪಾದಪೂಜೆ ಮಾಡೋ ಸಂಪ್ರದಾಯ ಇಲ್ಲ, ನಾವು ಸಿಟಿಗಳಲ್ಲಿ ಮಾಡ್ಕೋಬೇಕಷ್ಟೇ. ಆಮೇಲೆ ನಮ್ಮ ಚಿಕ್ಕಪ್ಪನ ಮಗಳು ಹೋದ ವರ್ಷ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ಲು ಇದನ್ನು, ಈ ಕೊಟೇಶನು. ಅದು ಏನಂತಂದರೆ ಇವಾಗ ಹೇಳ್ಬಿಡ್ತೀನಿ ನೋಡಿ. ನಾನು ಕೂಡ ಅವಳಿಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಇದು ಅಂತ ಹೇಳ್ಬಿಟ್ಟು ಅವಳಿಗೆ ರಿಪ್ಲೈ ಮಾಡಿದೆ. ಏನು ಕೊಟೇಶನ್ ಅಂತಂದರೆ, ತನ್ನ ತಾಳಿ ಭಾಗ್ಯ ಗಟ್ಟಿಯಾಗಿರಲಿ ಅಂತ ಗಂಡನ ಪಾದ ಪೂಜೆ ಮಾಡ್ತಾರೆ. ಗಂಡನ ಪಾದ ಪೂಜೆ ಮಾಡಿ ಆಯುಷ್ ಕೇಳಿದರೆ ಆಯುಷ್ ಬರಲ್ಲ. ಅದ ಆದಷ್ಟು ಗಂಡನ ಸಂತೋಷವಾಗಿಡಿ, ಗಂಡನ ಕಷ್ಟ ಸುಖಗಳಲ್ಲಿ ಪಾಲುದಾರರಾಗಿ, ನಗು ಇದ್ದ ಕಡೆ ಆಯುಷ್ ಜಾಸ್ತಿ ಅಂತ ಹೇಳ್ಬಿಟ್ಟು ಕೊಟೇಶನ್ ಹಾಕ್ಕೊಂಡಿದ್ಲು. ನಿಜವಾಗ್ಲೂ ಅದು hundred percent two hundred percent ನಿಜ ಅಂತ ನಾನು ಅವಳಿಗೆ ಹೇಳಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.